ರೇಣುಕಾಸ್ವಾಮಿ ಕೊಲೆ ಪ್ರಕರಣ ತಪ್ಪಿತಸ್ಥರನ್ನು ಕಾನೂನು ಪ್ರಕಾರ ಶಿಕ್ಷೆಗೆ ಒಳಪಡಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ. ಗಂಗಾವತಿ: ಇತ್ತೀಚೆಗಷ್ಟೇ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಎಂಬುವವರನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಿರುವ ಆರೋಪಿಗಳನ್ನ ನ್ಯಾಯಸಮ್ಮತವಾಗಿ, ಪಾರದರ್ಶಕವಾಗಿ ತನಿಖೆ ನಡೆಸಿ ಕಾನೂನು ಪ್ರಕಾರ ಶಿಕ್ಷೆಗೆ ಒಳಪಡಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಮಿತಿಯ ಅಧ್ಯಕ್ಷ ಸಿಕೆ ಮರಿಸ್ವಾಮಿ ಬರ್ಗೂರ್ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಪ್ರಮುಖ ಆರೋಪಿ ಎನಿಸಿರುವ ಕನ್ನಡ ಚಿತ್ರರಂಗದ ನಾಯಕ ನಟ ದರ್ಶನ್ ಅವರನ್ನು ಉಳಿಸುವ ನಿಟ್ಟಿನಲ್ಲಿ ಗಮನಕ್ಕೆ ಬಂದಿದೆ. ಡಿಬಾಸ್ ಸೇರಿದಂತೆ ಪವಿತ್ರ ಗೌಡ ಹಾಗೂ ಇತರೆ ಆರೋಪಿಗಳನ್ನ ಈಗಾಗಲೇ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಮಣಿಯದೆ ತನಿಖೆಯನ್ನ ಪೂರ್ಣಗೊಳಿಸಿದ್ದು, ಸಂವಿಧಾನದ ಪ್ರಕಾರ ಬಡವ, ಶ್ರೀಮಂತ, ಸೆಲೆಬ್ರಿಟಿ ಎಂದು ಪರಿಗಣಿಸದೆ ನ್ಯಾಯಾಲಯ ತೀರ್ಪು ನೀಡುವಂತಾಗಬೇಕು. ಇದ್ದ ತಂದೆ ತಾಯಿಯನ್ನು ಕಳೆದುಕೊಂಡ ರೇಣುಕಾಸ್ವಾಮಿಯವರ ಕುಟುಂಬಕ್ಕೆ ಧೈರ್ಯ ಹಾಗೂ ಸರ್ಕಾರದಿಂದ ಭದ್ರತೆ ಮತ್ತು ಪರಿಹಾರವನ್ನ ಕಲ್ಪಿಸಲು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಇತ್ತೀಚೆಗಷ್ಟೇ ರಾಜ್ಯಾದ್ಯಂತ ಹಲವು ಕಡೆ ಕೊಲೆ, ಸುಲಿಗೆ, ಅತ್ಯಾಚಾರ ಹಾಗೂ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಸರ್ಕಾರ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಮುಂದಾಗಬೇಕೆಂದು ಸಮಗ್ರವಾದ ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕ ಹುಲ್ಲೇಶ್ ಬೋವಿ, ಕಾರಟಗಿ ತಾಲೂಕು ಅಧ್ಯಕ್ಷ ಮಂಜುನಾಥ್ ಗೋಮರ್ಸಿ, ಜಿಲ್ಲಾ ಸಂಘಟನಾ ಸಂಚಾಲಕ ಟಿ ವೆಂಕಟೇಶ್, ಸೋಹೈಲ್, ಕನಕಗಿರಿ ತಾಲೂಕು ಅಧ್ಯಕ್ಷ ಯಲ್ಲಪ್ಪ ಸೇರಿದಂತೆ ಸಂಪಂಗಿ ಅನುಮೇಶ್, ಅಲಿ, ಶಂಕರ್, ಮೌನೇಶ್, ಗಾಂಧಿನಗರ ವೆಂಕಟೇಶ್, ಉಡುಮಕಲ್ ಸುರೇಶ್, ಗಣೇಶ್, ಅಕ್ಕಿರೊಟ್ಟಿ ಬಸವರಾಜ್ ಇತರರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ತಹಶೀಲ್ದಾರ್ ಕಾರ್ಯಾಲಯ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು.
ಶಾಸಕರ ಹತ್ರ ಹೋಗಿ ನಾವು ಮನವಿ ಸಲ್ಲಿಸಕ್ಕಾಗಲ್ಲ. ಅಂತ ವಿಚಾರ ಕೇಳ್ತಾರ ಅಂತೇಳಿ ಅವ್ರ ಮೇಲೆ ಭಯದ ವಾತಾವರಣ ಇದೆ ಅಂತಂದ್ರೆ ಅದು ಯಾರು ಭಯ ಪಡ್ತಕ್ಕಂಥ ಅವಕಾಶ ಇಲ್ಲ. ಯಾಕಪ್ಪ ಅಂದ್ರೆ ಇಂಥ ದೊಡ್ಡ ದೊಡ್ಡ ನಟರನ್ನೇ ಬಿಡ್ತಾ ಇಲ್ಲ ಕಾನೂನು. ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವ್ರು ಶಾಸಕರು. ಸಮಸ್ಯೆ ಏನದು ಜನರನ್ನ ಆಲಿಸ್ಬೇಕು, ತಾವು ಅದನ್ನ ಬಗೆಹರಿಸುವಂತ ಕೆಲಸ ಮಾಡ್ಬೇಕು.
ಹೇಳು
ಅದನ್ನ ಸಮಸ್ಯೆ ಕೇಳಕ ಭಯ ಪಡ್ತಕ್ಕಂಥ ವಾತಾವರಣ ಯಾವತ್ತೂ ಬೇಡ.
ಹೇಳು. ಗಂಗಾವತಿ ವಿಧಾನಸಭಾ ಕ್ಷೇತ್ರ.
ಇದಕ್ಕೆ ಇದ್ರ ಇದರಿಂದ ಏನಾಗ್ತಿದೆಪ್ಪ ಅಂತಂದ್ರೆ ಬಹಳಷ್ಟು ತೊಂದರೆಗಳಾಗ್ತದವ. ಇವತ್ತು ಶೋಷಿತ ಸಮುದಾಯಗಳು, ಕೂಲಿ ಕಾರ್ಮಿಕರು, ದುಡಿಯುವಂತ ವರ್ಗದವರು, ಇವತ್ತು ಬಡವರು ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಇವತ್ತು ಮದ್ಯ ಮಾರಾಟಗಳು ಅತಿ ಹೆಚ್ಚಾಗಿ ಹೋಗಿವೆ. ಅವನ್ನ ಕಡೆಗೆ ಒಂದು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ರಿ, ಇಲ್ಲಪ್ಪ ಅಂದ್ರೆ ಇವತ್ತು ಧರಣಿ ಕೊಡೋಕೆ ನಾವೆಲ್ಲ ರೆಡಿ ಇದೀವಿ ಅಂತ ಹೇಳಿ ಅಧಿಕಾರಿಗಳಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾರೆ.
ಜಿಲ್ಲಾ ಉಸ್ತುವಾರಿ ವೈಫಲ್ಯನ?
ಕರೆಗಳು ಹೋಗಿರುವಂತ ನಮ್ಗೆ ಇಂಟಿಮೇಷನ್ ಇದೆ ಈ ತನಿಖೆ ಆಫೀಸರ್ಸ್. ಹಂಗಾಗಿ ಅಂತ ತನಿಖಾ ಆಫೀಸರ್ಸ್ಗೆ ಮತ್ತೆ ಬೇರೆ ರೀತಿಯಾದಂತ ರಾಜಕಾರಣಿಗಳಿಂದ ಒತ್ತಡ ಆಗ್ಬೋದೇನೋ ಅಂತ ನಮಗೆ ಊಹೆ, ನಮಗೆ ಮೇಲ್ನೋಟ ಕಂಡು ಬಂದಿರೋದ್ರಿಂದ ಅವು ಯಾವಾಗೂ ಬಗ್ಲಾರ್ದೇನೆ ಕಾನೂನಾತ್ಮಕವಾಗಿರ್ತಕ್ಕಂಥ ತನಿಖೆ ಆಗಲಿ ಅಂತ ನಮ್ಮದೊಂದು ಉದ್ದೇಶ.
ಅಂದ್ರೆ ಸರ್ಕಾರ ಇದ್ರಾಗ ಹಸ್ತಕ್ಷೇಪ ಮಾಡುತ್ತೆ ಸರ್ಕಾರ.
ಭಾಗಿಯಾಗಬಾರ್ದು, ಹಾ, ಒಳ್ಳೆ ರೀತಿಯಿಂದ ತನಿಖೆ ಆಗಲಿ.
ನೀವು ಸರ್ಕಾರ ಹಸ್ತಕ್ಷೇಪ ಮಾಡುತ್ತಂದ್ರೆ ಇದು.
ಸರ್ಕಾರ ಹಸ್ತಕ್ಷೇಪ ಇಂಥ ವಿಷಯದಲ್ಲಿ ನಾವು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅಂತ ಏನಿಲ್ಲ. ತಪ್ಪು ಮಾಡಿದರೆ ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ.
ಇಲ್ಲ, ಈ ತನಿಖಾಧಿಕಾರಿನೇ ಬದಲಿಸ್ಬಿಟ್ಟಾರ ಅವ್ರು. ಫಸ್ಟ್ ಏನು ತನಿಖೆ ನಡೆಸ್ತಿದ್ರು ಅವ್ರನ್ನ ಬದಲಿಸಿ ಬೇರೆಯವ್ರನ್ನ ನೇಮಕ ಮಾಡ್ಯಾರ.
ಬೇರೆಯವ್ರ ನೇಮಕ ಮಾಡಿ
ಹ್ಮ್ ಮತ್ತೆ.
ಕೆಲಸ ಆಗಬಾರ್ದು. ಈ ಪ್ರಕರಣವನ್ನು ಮುಚ್ಚಾಕುವಂತ ಕೆಲಸ ಇತ್ತೀಚಿನ ದಿನಮಾನಗಳಲ್ಲಿ ಕಂಡು ಬರ್ತದವು. ಪೊಲೀಸರು ಬಂದೋಬಸ್ತಾಗಿ ಇವತ್ತಿನ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ತಾ ಇದ್ದಾರೆ. ಬಹಳ ಖುಷಿ ವಿಚಾರ. ಯಾಕಪ್ಪ ಅಂದ್ರೆ ಡಿ ಸಿ ಪಿ ಸುರೇಶ್ ಸತೀಶ್ ಅವರು ಇವತ್ತೇನು ಅವ್ರನ್ನ ಬಂಧಿಸುವಂತ ಒಂದು ಸಮಯದಲ್ಲಿ ಯಾವುದೇ ಮುಲಾಜಿಲ್ಲದೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ನಮ್ಗೆ ಅಂತ ಒಬ್ಬ ದೊಡ್ಡ ನಟನ ಮುಲಾಜಿಲ್ಲದೆ ಕರ್ಕೊಂಡು ಹೋಗಿ ಇವತ್ತು ಬಂಧಿಸಿರ್ತಕ್ಕಂಥದ್ದು ಬಹಳ ಖುಷಿ ವಿಚಾರ. ಹಾಗಾಗಿ ಇವತ್ತು ಸಾಮಾನ್ಯ ಅಪರಾಧಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾರ ಅದೇ ರೀತಿಯಾಗಿ ಆ ಒಬ್ಬ ವ್ಯಕ್ತಿಗೆ ಟ್ರೀಟ್ಮೆಂಟ್ ಕೊಡ್ಬೇಕನ್ನೋದು ನಮ್ಮದೊಂದು ವಿಷಯ. ಹಾಗಾಗಿ ನಾವು ಏನು ಕಾನೂನನ್ನು ಕೈ ತಂದಿರ್ತಕ್ಕಂಥ ನಟ ದರ್ಶನ್ ಅದನ್ನ ಹಿನ್ನೆಲೆ ನಾವು ಇವತ್ತು ನೋಡ್ಬೇಕಾಗೈತಿ. ಇವತ್ತು ಈ ಹಿಂದೆ ತನ್ನ ಧರ್ಮಪತ್ನಿ ಮೇಲೆ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ಮಾಡಿ ಇವತ್ತು ಕಪಾಳ ಮೋಕ್ಷ ಮಾಡಿ ಹದಿನಾರು ದಿನಗಳ ಕಾಲ ಜೈಲುವಾಸವನ್ನು ಅನುಭವಿಸಿ ಬಂದಿರತಕ್ಕಂಥವ್ರು. ಅದೇ ತರನಾಗಿ ತಾವು ಕುಡಿದ ಅಮಲಿನಲ್ಲಿ ಇವತ್ತು ತಮ್ಮ ಎಡಬಲದಲ್ಲಿ ಇರ್ತಕ್ಕಂಥ ಅಭಿಮಾನಿಗಳಿಗೆ ಇವತ್ತು ತಮ್ಮ ಬೆಂಬಲಿಗರಿಗೆ ಒಡೆದು ಬಡೆದು ಮಾಡಿ ಎಲ್ಲ ಅವರೇ ಹೇಳ್ತಾರೆ ಒಂದು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ನನ್ನಂತ ಕಚಡ ನನ್ನ ಮಗ ಯಾರಿಲ್ಲ, ನಾನು ಎರಡು ಮುಖದವ, ಇನ್ನೊಂದು ಮುಖ ನೀವು ನೋಡಿಲ್ಲ, ನಾನು ಎರಡು ಮುಖದವ ಅಂತ ಹೇಳಿ ಪ್ರಚೋದನವಾಗಿ ಮಾತಾಡ್ತಾ ಇದ್ದಾರೆ. ಇವತ್ತು ಹೆಣ್ಣು ಮಕ್ಕಳಾಗಿ ಒಂದು ವಿರುದ್ಧವಾಗಿ ಇವತ್ತು ಅವಳಿದ್ರೆ ಇವಳಿರ್ತಾಳೆ, ಇವಳಿದ್ರೆ ಇನ್ನೊಬ್ಳು ಇರ್ತಾಳೆ, ನನ್ನ ಜೀವನ ಮಾಡ್ತೀನಿ, ಈ ರೀತಿ ಹೆಣ್ಣುಮಕ್ಕಳ ಒಂದು ಅಗೌರವ ರೀತಿಯಲ್ಲಿ ಕಾನೂನು ವಿರುದ್ಧವಾಗಿ ಇವತ್ತು ಮಾತಾಡ್ತಕ್ಕಂಥ ಪ್ರವೃತ್ತಿ ಇವತ್ತು ಒಬ್ಬ ದೊಡ್ಡ ನಟನಿಗೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಕಾನೂನಿನ ಅರಿವು ಅವ್ರಿಗೆ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಹಾಗಾಗಿ ಕಾನೂನಿನ ಅರಿವು ಬೇಕಪ್ಪ ಅಂದ್ರೆ ಆತನ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು. ಇವತ್ತು ಯಾವುದೇ ರಾಜಕೀಯ ಒತ್ತಡಗಳು ಬರ್ತಾ ಇದಾವೆ ಅಂತ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದಾವೆ. ಹಾಗಾಗಿ ಅವ್ರು ಯಾವಕ್ಕೆ ಬಗ್ಲಾರ್ದನೆ ಇವತ್ತು ಸಂವಿಧಾನದ ತಾಕತ್ತೇನಿದೆ, ಇವತ್ತು ಕಾನೂನಿನ ತಾಕತ್ತೇನಿದೆ ಅನ್ನೋದನ್ನ ಅವ್ರಿಗೆ ತೋರಿಸ್ಬೇಕು. ಯಾಕಪ್ಪ ಅಂದ್ರೆ ದುಡ್ಡಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಅಂತೇಳಿ ಅವ್ರು ಅನ್ಕೊಂಡಿದ್ದಾರೆ. ಇವತ್ತು ಜನಸಾಮಾನ್ಯರು ಇವತ್ತು ಬಳಸ್ಕೊಂಡು ಇವತ್ತು ನೋಡು, ಆ ಹದಿನೆಂಟು ಜನ ಅಪರಾಧಿಗಳಲ್ಲಿ ಹದಿಮೂರು ಜನ ಮೊದಲನೇದಾಗಿ ಅರೆಸ್ಟ್ ಆಗಿದ್ದಾರೆ. ಈಗ ಮತ್ತೆ ಐದು ಜನ ಅರೆಸ್ಟ್ ಮಾಡ್ಯಾರ. ಆ ಹದಿನೆಂಟು ಜನರ ಅಪರಾಧಿಗಳಲ್ಲಿ ಈಗ ಎದೆ ಹೊಡೆದ ಅವರ ಪಾಲಕರು, ಅವರ ಕುಟುಂಬದಲ್ಲಿ ಎರಡು ಇವತ್ತು ಜೀವ ಜೀವ ಕಳ್ಕೊಂಡ್ರು. ಅಂದ್ರೆ ಇವತ್ತು ಒಂದು ನಮ್ಮ ಭಾರತ ದೇಶದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಹಿಂಸಾಚಾರ ನಡೀತಿದ್ದು, ಇದಕ್ಕೆ ಇದನ್ನ ತಡೆಗಟ್ಟಲೇಬೇಕಂತೇಳಿ ನಮ್ಮ ಸಂಘಟನೆಯಿಂದ ಉಗ್ರವಾಗಿ ಈ ಒಂದು ಖಂಡನೆಯನ್ನು ಮಾಡ್ತಾ ಇದೆ. ಹಾಗಾಗಿ ಕಾನೂನು ಸುವ್ಯವಸ್ಥೆ ಇವತ್ತಿನ ದಿನಮಾನಗಳಲ್ಲಿ ಹಾಳು ಮಾಡ್ತಕ್ಕಂಥ ದುಷ್ಕರ್ಮಿಗಳನ್ನು ಈ ಕೂಡಲೇ ಮಟ್ಟ ಹಾಕುವ ಮಟ್ಟ ಹಾಕುವಂತ ಕೆಲಸ ಕಾನೂನು ಕೈ ತಗೋಬೇಕು. ಹಾಗಾಗಿ ಇವತ್ತೇನು ನಮ್ಮ ಹುಬ್ಬಳ್ಳಿ ಧಾರವಾಡದ ನೇಹ ಕೊಲೆ ಪ್ರಕರಣ ಆಗಿರ್ಬೋದು, ಮತ್ತೆ ಅಂಜಲಿ ಎಂಬ ಧರ್ಮಸ್ಥಳದ ಕೊಲೆ ಪ್ರಕರಣ ಆಗಿರ್ಬೋದು, ಇತ್ತೀಚಿನ ದಿನಮಾನಗಳಲ್ಲಿ ಕೊಪ್ಪಳದಲ್ಲಿ ಈ ಒಂದು ಮೌಢ್ಯತೆಗೆ ಒಳಗಾಗಿ ಒಬ್ಬ ಬಾಲಕನನ್ನು ಒಂದು ಗೋದಾಮಿಗೆ ತೆಗೆದುಕೊಂಡೋಗಿ ಆಹಾರವಾಗಿ ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು. ಇಂಥ ಹಲವಾರು ಪ್ರಕರಣಗಳು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಕಾನೂನು ಇವತ್ತೇನು ಕೈ ತಗೊಳ್ತಾ ಇರ್ತಕ್ಕಂಥ ಇಂಥ ದುಷ್ಕರ್ಮಿಗಳಿಗೆ ಒಂದು ಕಠಿಣವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕಾಗೈತಿ. ಆ ಒಂದು ಮಾರ್ಗದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತೇನೋ ಹರಿದಾಡ್ತಕ್ಕಂಥ ಸುದ್ದಿ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಏನಾಗಿದೆಪ್ಪ ಅಂತಂದ್ರೆ, ಖ್ಯಾತ ನಟರಾಗಿರ್ತಕ್ಕಂಥ ದರ್ಶನ್ ಅವರು ಇವತ್ತು ಒಬ್ಬ ಬಡ ಕುಟುಂಬದ ಯುವಕನಾಗಿರ್ತಕ್ಕಂಥ ರೇಣುಕಾ ಸ್ವಾಮಿಯನ್ನ ಇವತ್ತು ಕಿಡ್ನಾಪ್ ಮಾಡಿಸಿ ಒಂದು ಗೋಡನಲ್ಲಿ ಇಟ್ಬಿಟ್ಟು ಇವತ್ತು ಅದನ್ನ ಹಲ್ಲೆ ಮಾಡಿ, ಅದರ ಮೇಲೆ ಹಲ್ಲೆ ಮಾಡಿ, ದೌರ್ಜನ್ಯ ಮಾಡಿ, ದಬ್ಬಾಳಿಕೆ ಮೇಲೆ ಮಾಡಿ, ಗುಂಡಾಗಿರಿ ತರ ವರ್ತನೆ ಮಾಡಿ ಇವತ್ತು ಆತನನ್ನು ಕೊಲೆ ಮಾಡಿರ್ತಕ್ಕಂಥ ವಿಚಾರವಾಗಿ ಇವತ್ತು ಬೇರೆ ಕಡೆ ಎಸೆದು ಇವತ್ತು ಪ್ರಕರಣ ದಾಖಲಾಗ್ತಿದೆ. ಇವತ್ತು ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಇವತ್ತೇನು ಪ್ರಕರಣ ದಾಖಲಾಗಿರೋದು ಮತ್ತೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗ ಇವತ್ತು ಯಾರೇ ಆಗಿರಲಿ ಕಾನೂನು ಮುಂದೆ ಎಲ್ಲರೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಪ್ರಧಾನಿಗಳಿಗೂ ಒಂದೇ ಕಾನೂನು, ಈ ದೇಶದ ಕಟ್ಟ ಕಡೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗೂ ಒಂದೇ ಕಾನೂನು. ಹಾಗಾಗಿ ಇವತ್ತು ಈ ದೇಶದಲ್ಲಿ ಒಂದು ಪ್ರತಿ ಜೀವಿಗಳನ್ನ ಕೊಲ್ಲಬೇಕಪ್ಪ ಅಂತಂದ್ರೆ ಆಧಾರಿರ್ತಕ್ಕಂಥ ವಿಷಯ ವಿಷಯ ಯಾಕಪ್ಪ ಅಂದ್ರೆ ಕಾನೂನು ಎಲ್ಲರಿಗೂ ರಕ್ಷಣೆ ಕೊಡ್ತಾ ಇದೆ. ಇಂಥ ಒಂದು ವಿಷಯವನ್ನ ಒಬ್ಬ ಮಹಾನ್ ನಟ ಆಗಿರ್ತಕ್ಕಂಥ ಇವತ್ತು ಆತನ ಆತನಿಂದ ಬಹಳಷ್ಟು ಸ್ಫೂರ್ತಿಯಾಗಿರ್ತಕ್ಕಂಥ ಲಕ್ಷ ಲಕ್ಷ ಅಭಿಮಾನಿಗಳು ಆತನ ಸ್ಫೂರ್ತಿದಾಯಕರಾಗಿರ್ತಾರೆ. ಅಂತ ಮನುಷ್ಯ ಇವತ್ತು ಇಂಥ ಕ್ರೂರದಲ್ಲಿ ಭಾಗಿಯಾಗಿ ಒಂದು ಕೊಲೆಗೆ ಒಂದು ಪ್ರಚೋದನೆ ಕೊಟ್ಟು ಇವತ್ತು ಕೊಲೆಯಲ್ಲಿ ಭಾಗಿಯಾಗಿದ್ದಾನೆ ಅಂತಂದ್ರೆ ನಿಜಕ್ಕೂ ಕರ್ನಾಟಕ ಜನತೆಯಲ್ಲಿ ಒಂದು ಆಶ್ಚರ್ಯದ ಸಂಗತಿಯಾಗಿದೆ.